Brahmashri Narayana ಗುರುಗಳ ಅನುಯಾಯಿಗಳಾದ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಮುಂತಾದ 26 ಪಂಗಡಗಳನ್ನು ಒಂದೇ ವೇದಿಕೆಯಲ್ಲಿ ಕೂಡಿಸಿಕೊಂಡು ಕಳೆದ 4 ವರ್ಷದಿಂದ ಗುರುಗಳ ತತ್ವವನ್ನು, ವಿಚಾರವನ್ನು, ಸಂದೇಶವನ್ನು ಸಮಾಜದ ಮನೆ ಮನೆಗಳಿಗೆ ತಲುಪಿಸುವ ಕಾರ್ಯವನ್ನು ಬಹಳ ಯಶಸ್ವಿಯಾಗಿ ಮಾಡುತ್ತಿರುವಂತಹ ನಾರಾಯಣಗುರು ವಿಚಾರ ವೇದಿಕೆಯ ವತಿಯಿಂದ ಇವತ್ತು ಗುರುಗಳ 171ನೇ ಜನ್ಮ ಜಯಂತಿ ಅಂಗವಾಗಿ ನಾರಾಯಣ guru jayanti ಕಾರ್ಯಕ್ರಮ, ಅದೇ ರೀತಿಯಲ್ಲಿ ಸಮಾಜದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಬೆಂಗಳೂರು ಘಟಕ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಸಮಾಜದ ಪೂಜನೀಯ ಶ್ರೀಗಳಾದ ವಿಖ್ಯಾತಾನಂದ ಶ್ರೀಗಳು, ಅರುಣಾನಂದ ಶ್ರೀಗಳು, ಸಮಾಜದ ಹಿರಿಯ ಮುಖಂಡರಾದ ಮಾಲಿಕಯ್ಯ ಗುತ್ತೇದಾರರವರು, ಅದೇ ರೀತಿ ಸಾಧನೆ ಮಾಡಿರುವಂತಹ 6 ಜನ ಇವತ್ತು ಸಾಧನೆಗೋಸ್ಕರ ಸನ್ಮಾನ, ಅದರ ಜೊತೆಯಲ್ಲಿ ಸಮಾಜದ ಪ್ರಮುಖ ಸಂಘಟನೆಗಳ ಬೆಂಗಳೂರಿನಲ್ಲಿರುವಂತಹ ಸಂಘಗಳ ಪದಾಧಿಕಾರಿಗಳನ್ನು, ಅದೇ ರೀತಿ ಸರ್ಕಾರಿ ಬೇರೆ ಬೇರೆ ಹಂತದಲ್ಲಿ ಇವತ್ತು ಕಾರ್ಯನಿರ್ವಹಣೆ ಮಾಡ್ತಾ ಇರುವಂತಹ ಉದ್ಯೋಗಿಗಳನ್ನು, ಸಮಾಜದ ಎಲ್ಲ ಬಂಧುಗಳನ್ನು ಸೇರಿಸಿಕೊಂಡು ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಬೆಂಗಳೂರು ಘಟಕದ ನಾರಾಯಣಗುರು ವಿಚಾರ ವೇದಿಕೆಯ ವತಿಯಿಂದ ಬೆಂಗಳೂರಿನ ಡಾಕ್ಟರ್ ರಾಜ್ಕುಮಾರ್ ಒಳಾಂಗಣ ಕ್ರೀಡಾಂಗಣದ ರಾಜ್ಕುಮಾರ್ ಸಭಾಭವನದಲ್ಲಿ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ. ನಾನು ಸತ್ಯಜಿತ್ ಸುರತ್ಕಲ್, ಶ್ರೀ ನಾರಾಯಣಗುರು ವಿಚಾರ ವೇದಿಕೆಯ ರಾಜ್ಯಾಧ್ಯಕ್ಷ.